ಅಂತ
ಇದು ಇದು
ಎಲ್ಲರಿಗೂ ನಮಸ್ಕಾರ. ನಮ್ಮ ಗಾಯತ್ರಿ ಗೆಳೆಯರ ಬಳಗದವರು ಇಂದಿನ ವಿಷಯವನ್ನು ಜವಾಬ್ದಾರಿ ಕರ್ತವ್ಯದ ಬಗ್ಗೆ ಸಬ್ಜೆಕ್ಟ್ ಇಟ್ಟು ನಾನು ಜಸ್ಟಿಸ್ ವಿ ಜಿ ಸಭಾಪತಿರ ಬಗ್ಗೆ ಹೇಳುವ ಮುಂಚೆ ಕರ್ತವ್ಯದ ಬಗ್ಗೆ ಒಂದು ಎರಡು ನನಗನ್ಸಿದ್ದನ್ನು ಹೇಳಬೇಕು ಅಂತ ಇದುಂಟು. So first of all, law is an act, it is commonly followed. ಆದರೆ ಲಾ is an ocean, ಇದು ಸಮುದ್ರ. ಇದು ಅಂದರೆ ಯಾರೂ ಇದನ್ನು ಲಿಮಿಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟು ಆಳ ಹೋಗ್ತೇವೋ ಮತ್ತು ಆಳ ಉಂಟು ಅದಕ್ಕೆ. ನಾವು ಯಾವುದಾದ್ರು ಒಂದು ಸಬ್ಜೆಕ್ಟನ್ನು ತಗೊಂಡ್ವೇಳಾದರೆ ಅದಕ್ಕೆ ಆ ಒಂದು ಸಬ್ಜೆಕ್ಟ್ನಲ್ಲಿ ಮತ್ತು ಕವಲುಗಳು ರಾಶಿ ಉಂಟು. ಈ ಕರ್ತವ್ಯಗಳು ಹಲವಾರು ಕರ್ತವ್ಯಗಳು. ಈಗ ಮೊನ್ನೆ ಜಸ್ಟಿಸ್ ಶ್ರೀಸಾನಂದರು ಒಂದು ಮಾತು ಹೇಳಿದ್ರು, ನಮ್ಮ ಇಂಡಿಯಾದಲ್ಲಿ ಕುರಾನ್ ಉಂಟು, ಬೈಬಲ್ ಉಂಟು, ನಮ್ಮದು ಭಗವದ್ಗೀತೆ ಉಂಟು, ಇದೆಲ್ಲ ಉಂಟು. ಆದರೆ ಇಂಡಿಯಾಕ್ಕೆ ಧರ್ಮಶಾಸ್ತ್ರ ಅಂದರೆ ಕಾನ್ಸ್ಟಿಟ್ಯೂಷನ್ is only the ಧರ್ಮಶಾಸ್ತ್ರ. ಕಾನ್ಸ್ಟಿಟ್ಯೂಷನ್ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟರು ಅಂತಂದರೆ, ಲಾ ಪ್ರತಿಯೊಂದು ಲಾದಲ್ಲೂ it depends on, ತಾವು ಹೇಳ್ದಂಗೆ ಧರ್ಮಶಾಸ್ತ್ರಕ್ಕೆ ಅನುಗುಣವಾಗೇ ಉಂಟು ಅದು. ಇವನ್ ಪ್ರತಿಯೊಂದು ರೈಟ್ ಅದು ಧರ್ಮಶಾಸ್ತ್ರದಲ್ಲೇ ಉಂಟು, ನಮ್ಮ ಕರ್ತವ್ಯ ಧರ್ಮಶಾಸ್ತ್ರದಲ್ಲೇ ಉಂಟು. ಅದನ್ನು ಕಾನ್ಸ್ಟಿಟ್ಯೂಷನ್ನಲ್ಲಿ ಎಲ್ಲ ದೇಶದ ಕಾನ್ಸ್ಟಿಟ್ಯೂಷನನ್ನು ತಗೊಂಡು ಅದರಲ್ಲಿ ಅತ್ಯುತ್ತಮವಾದದ್ದು ನಮಗೆ ಯಾವುದು ಅನುಕೂಲ ಉಂಟೋ, ಯಾವುದು ಕರೆಕ್ಟ್ ಉಂಟೋ ಅದನ್ನು ನಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲಿ ಅಳವಡಿಸ್ಕೊಂಡ್ರು. ಅಲ್ಲ, ಆರ್ಟಿಕಲ್ ಫೋರ್ಟೀನ್ ಮತ್ತು ಆರ್ಟಿಕಲ್ ಟ್ವೆಂಟಿ ಒನ್ ನಮಗೆ ಸ್ವಾತಂತ್ರ್ಯತೆ ಮತ್ತು ಹಕ್ಕನ್ನು ಕೊಟ್ಟು, ಅಲ್ಲಿ right of education, right of freedom ಪ್ರತಿಯೊಂದನ್ನು ಕೊಟ್ಟು, ಆದರೆ ಅದು ಎಲ್ಲದನ್ನು ಕಂಟ್ರೋಲ್ ಮಾಡೋದು ಆರ್ಟಿಕಲ್ ಟ್ವೆಂಟಿ ಒನ್ನಿಗೆ ಹೋದರು. ಆರ್ಟಿಕಲ್ ಟ್ವೆಂಟಿ ಒನ್ನಿಗೆ ಹೋದರು. ಇನ್ನು ಅಲ್ಲಿ ಮತ್ತೊಂದು ಏನು ಇಟ್ಟರು ಅಂತಂದರೆ, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಲಿಕ್ಕೆ suppose there is any defects, ಆ ಡಿಫೆಕ್ಟ್ಸನ್ನು ಕ್ಯೂರ್ ಮಾಡಲಿಕ್ಕೆ ಅಮೆಂಡ್ಮೆಂಟಿಗೆ ಒಂದು ಸ್ಕೋಪ್ ಇಟ್ಟರು. ಅಂದರೆ ಪ್ರತಿಯೊಂದಕ್ಕೂ ನಂತರ ನಮಗೆ nineteen after nineteen forty seven or after constitution coming to force, ಕಾನ್ಸ್ಟಿಟ್ಯೂಷನ್ ಒಂದೇ ಅಮೆಂಡ್ಮೆಂಟ್ ಆಗ್ತಾ ಇಲ್ಲ, ಪ್ರತಿಯೊಂದು ಇದಕ್ಕೂ ಒಂದೊಂದು ಕಾನೂನನ್ನು ಅಳವಡಿಸ್ಕೊಂಡ್ರು. ಆ ಕಾನೂನನ್ನು ಅಳವಡಿಸ್ಕೊಂಡಾಗ ಈಗಲ್ಲಿ ಏನಾಯಿತು, ಫಾರೆಸ್ಟ್ ಇದರಲ್ಲಿ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ ಅಂತ ಮಾಡಿಕೊಂಡ್ರು. ಕೊನೆ ನೈನ್ಟೀನ್ ಏಯ್ಟಿದಲ್ಲಿ ಕರ್ನಾಟಕ ರೀಅಫಾರೆಸ್ಟೇಷನ್ ಅಂತ ಮಾಡಿಕೊಂಡ್ರು. ಹಾಂ, ಅದೇ ರೀತಿ ಹರಿಜನರಿಗೆ ಅನ್ಯಾಯ ಆಗಬಾರ್ದು ಅಂತ ಅಟ್ರಾಸಿಟಿ ಇದನ್ನು ತಂದ್ಕೊಂಡ್ರು. ಹರಿಜನರಿಗೆ ಗ್ರ್ಯಾಂಟ್ ಮಾಡಿದಂಥ ಜಮೀನು ಬೇರೆಯವರು ಲಾಭ ತೊಗೊಳ್ಬಾರ್ದು ಅಂತ P T C L act ತಂದರು. ಆಮೇಲೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ತಂದರು. So so many acts implemented after constitution. ನಮಗೆ ಆದರೂ ಒಂದು ಇದಂತಂದರೆ, ಏನೇ ಇದಿದ್ದರೂ ನಾವು ನಮ್ಮ ಕರ್ತವ್ಯವನ್ನು, ರೈಟನ್ನು ನಮ್ಮ ಧರ್ಮಶಾಸ್ತ್ರದಲ್ಲಿ ಏನು ಹೇಳ್ತದೋ ಅದನ್ನೇ ನಾವು ಅಳವಡಿಸ್ಕೊಂಡು ಹೋಗ್ತಾ ಇದ್ದೇವೆ ಹೊರತು ಅದನ್ನು ಬಿಟ್ಟು ನಾವು ಯಾವಾಗಲೂ ಹೋಗಲಿಲ್ಲ. ಸೊ that ನಾವು ಏನು main, even constitution is main, ಧರ್ಮಶಾಸ್ತ್ರ ಇದೆ. ನಾನು ಯಾಕೆ ಹೇಳ್ತೇನೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಹಿಂದೂ ಲಾ ತಗೊಳ್ಳಿ. ಹಿಂದೂ ಲಾದಲ್ಲಿ ಮನುಸ್ಮೃತಿಯನ್ನು ತಗೊಂಡ್ರು, that is the main base. ಪ್ರತಿಯೊಂದು ಹಂತದಲ್ಲೂ ಮನುಸ್ಮೃತಿಯನ್ನು ಅಲ್ಲಿ ಈವನ್ ಪ್ರಿಯಂಬಲ್ ಸ್ಟಾರ್ಟಿಂಗ್ದಲ್ಲೇ ಹೇಳಿದ್ರು ಅವರು ಮನುಸ್ಮೃತಿ ಮತ್ತೊಂದು ಎರಡು ಮೂರು ಸ್ಮೃತಿಗಳನ್ನು ತಗೊಂಡು ಡಿಸ್ಕಷನ್ ಮಾಡ್ತಾ ಹೋದರು. ಅದಕ್ಕಾಗಿ ನಮ್ಮ ಕರ್ತವ್ಯ ಒಳ್ಳೆಯ ಇದರಲ್ಲಿ ತಮ್ಮ ಅನುಭವವನ್ನು ಕರ್ತವ್ಯದ ಬಗ್ಗೆ ಪ್ರತಿಯೊಂದನ್ನು ಒಳ್ಳೆಯ ರೀತಿಯಿಂದ ಹೇಳಿದ್ರು. ಈಗ ನಾನು ಜಸ್ಟಿಸ್ ವಿ ಜಿ ಸಭಾಯತ್ರ ಬಗ್ಗೆ, ಅಫ್ಕೋರ್ಸ್ ಅವ್ರ ಬಗ್ಗೆ ನಾ ಏನು ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಗೊತ್ತುಂಟು. ಜಸ್ಟಿಸ್ ಜಿ ಎನ್ ಸಭಾಯತ್ರು ಮತ್ತು ಅವ್ರ ಮಗ ಬಿ ಜಿ ಸಭಾಯತ್ರು, ಅನ್ಫಾರ್ಚುನೇಟ್ಲಿ ಅವರಿಬ್ಬರು ಸರ್ವೀಸ್ನಲ್ಲಿ ಇರಬೇಕಾದ್ರೆ ನಾವು ಕಳ್ಕೊಂಡ್ವಿ. ಜಸ್ಟಿಸ್ ವಿ ಜಿ ಸಭಾಯತ್ರು ವೆರಿ ಶಾರ್ಪ್. ನಾನು ಅವ್ರ ಕಂಡಂತೆ ನನ್ನ ಸಂಗಡ ಅವರ ಕಾಂಟ್ಯಾಕ್ಟ್ ಇದ್ದ ಪ್ರಕಾರ ಅಗದಿ ಆನೆಸ್ಟ್, ಸಿನ್ಸಿಯರ್ ಮತ್ತು ಅಗದಿ ಶಾರ್ಪ್ ಇದ್ದರು. ಯಾವುದೇ ಒಂದು ಸಮಸ್ಯೆಗಳನ್ನು ಅವ್ರ ಮುಂದೆ ತಂದರು ಅಗದಿ ಸರಳವಾಗಿ ಬಿಡಿಸಿಡ್ತಿದ್ರು. ಈವನ್ ನಾ ಯಾಕೆ ಒಂದು ಸಣ್ಣ ಎಕ್ಸಾಂಪಲ್ ಯಾಕೆ ಹೇಳ್ತೇನೆ ಅಂತಂದರೆ, ಎಷ್ಟೇ ಸೀನಿಯರ್ ಅಡ್ವೊಕೇಟ್ ಇರಲಿ, ಅವರು ಕೋರ್ಟ್ ನಡೆಸ್ಬೇಕಾದ್ರೆ ಅವ್ರ ಎದುರಿಗೆ ಹೋಗಬೇಕಾದ್ರೆ ಅಷ್ಟೇ ಗ್ರಿಪ್ ಇಟ್ಕೊಂಡು ಹೋಗಬೇಕು. ಅವರು ಮೇಲಿನ ಮೇಲೆ ತಯಾರು ಮಾಡ್ಕೊಂಡು ಹೋದರೆ ಅವ್ರು ಕೇಳೋದಿಲ್ಲ. ಈಗ ಅಂದರೆ ಮಾಸ್ಟ್ರಿ ಓವರ್ the law, ಅವ್ರು ಬರೀ ಒಂದು ಕಾನ್ಸ್ಟಿಟ್ಯೂಷನ್ ಮೇಲೆ ಅಥವಾ ಹಿಂದೂ ಲಾ ನೋ ಸಿಂಗಲ್ ಆ್ಯಕ್ಟ್ ಮೇಲೆ ಅವ್ರಿಗೆ ಗ್ರಿಪ್ ಅಲ್ಲ, ಎಲ್ಲ ಲಾ ಮೇಲೂ ಅವ್ರಿಗೆ ಗ್ರಿಪ್ ಇತ್ತು. So that you will manage every type of cases. ಅಂದರೆ ಅಂಥ ಇವರನ್ನು ಮತ್ತು ಅವರು ಸಭಾಯತ್ ಫ್ಯಾಮಿಲಿ ಅಫ್ಕೋರ್ಸ್ ನಿಮಗೆಲ್ಲ ತಿಳಿದಂಗೆ ಇಂಟೆಲಿಜೆಂಟ್ ಫ್ಯಾಮಿಲಿ. ಆ ಫ್ಯಾಮಿಲೀಲಿ ಇದು ಮಾಡಿದ್ರು. ನೈನ್ಟೀನ್ ಸೆವೆಂಟಿ ನೈನ್ದಲ್ಲಿ ಪ್ರೊಫೆಷನ್ ಶುರು ಮಾಡಿದ್ರು. ಅವ್ರು ನ್ಯಾಯವಾದಿಯಾಗಿ, ನ್ಯಾಯಾಧೀಶರಾಗಿ, ನ್ಯಾಯಮೂರ್ತಿಯಾಗಿ ಮೂರು ರೀತಿಯಿಂದ ತಮ್ಮ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ. ಸೆವೆಂಟಿ ನೈನ್ದಲ್ಲಿ ನ್ಯಾಯ ನ್ಯಾಯವಾದಿಯಾದರು, ಏಯ್ಟಿ ಏಯ್ಟ್ದಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಆದರು. ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಆಮೇಲೆ ಟೂ ತೌಸಂಡಲ್ಲಿ ಅವರು I think two ತೌಸಂಡಲ್ಲಿ elevated to high court judge. ಅವರು ತೀರ್ಮಾನ ನೀಡಿದಂಥ ಕೆಲವು ಜಡ್ಜ್ಮೆಂಟುಗಳು ಇಂದಿಗೂ ಒಂದು ಗೈಡೆನ್ಸ್ ಆಗಿ ಉಂಟು. ಹಿಂದೂ ಲಾ ಮೇಲೆ ಇರಲಿ, ಕಾನ್ಸ್ಟಿಟ್ಯೂಷನ್ ಮೇಲೆ ಇರಲಿ, ಯಾವುದೇ ವಿಷಯದ ಮೇಲೆ ಆಗಲಿ. ನಾ ಯಾಕೆ ಹೇಳ್ತೇನೆ ಅಂತಂದರೆ, I think two thousand ಟೆನ್ದಲ್ಲಿ ಹನ್ನೊಂದು ಜನ
ಡಿಸ್ಕ್ವಾಲಿಫೈ
ಎಮ್ ಎಲ್ ಎಗಳನ್ನು ಯಡಿಯೂರಪ್ಪನ ಸರ್ಕಾರದಲ್ಲಿ ಹನ್ನೊಂದು ಜನ ಡಿಸ್ಕ್ವಾಲಿಫೈ ಆದಾಗ Chief Justice and another I think N Kumar ಇವರಿಬ್ಬರಿದ್ರು division bench.
ಯಡಿಯೂರಪ್ಪನ ಸರ್ಕಾರದಲ್ಲಿ. ಎಸ್, ಅವ್ರಿಗೆ ಕೊಟ್ಟಿದ್ದಾರೆ.
ಅಲ್ಲಿ ಡೈವರ್ಜೆಂಟ್ ಜಡ್ಜ್ಮೆಂಟ್ ಬಂತು. ಡೈವರ್ಜೆಂಟ್ ಜಡ್ಜ್ಮೆಂಟ್ ಬಂದ ಕೂಡಲೇ so that the full court decided to refer the matter to B G Sabhayat. So what it shows that all judges are respecting and reposing the confidence on V G Sabhayat. ಅಂದರೆ ಅವ್ರದ್ದು ಇಂಟೆಗ್ರಿಟಿ, ಅವ್ರದ್ದು ಫೇರ್ನೆಸ್ಸು ಅಂದ್ರೆ ಎಷ್ಟು ಇತ್ತು ಹೇಳೋದು ಆ ಅದು ಒಂದೇ ಆ್ಯಕ್ಟ್ನಲ್ಲೇ ನಮಗೆ ಗೊತ್ತಾಗ್ತದೆ. ಅವರು impartially without any influence judgment ಕೊಟ್ಟರು. ಅಂದರೆ ಆ ಇದೆಲ್ಲ ಹಿನ್ನೆಲೆಯನ್ನು ನಾವು ನೋಡಿದಾಗ ಅವ್ರದ್ದು ಆನೆಸ್ಟಿ ಯಾವ ರೀತಿಯಲ್ಲಿತ್ತು, ಇಂಟೆಗ್ರಿಟಿ ಎಷ್ಟಿತ್ತು, ಮತ್ತು is known for simplicity. That is very important. Junior, even as a judge, that is different capacity. As a human being, ಅದು ಸಪ್ರೇಟ್. ಈವನ್ ಆರ್ಡಿನರಿ ಇವ್ರ ಸಂಘ ಸಹ ಮಿಕ್ಸ್ ಆಗಿ ಅನುಕಂಪವನ್ನು ತೋರಿಸೋದು that's one part. ಅದರಲ್ಲಿ ಜಡ್ಜ್ ಕುಂತಾಗ that is entirely different. ಆಗ ಅವ್ರದ್ದು ಪ್ರಿನ್ಸಿಪಲ್ ಏನಿತ್ತು ಅಂತಂದರೆ, ನಾವು ಹೇಳ್ತೇವೆ ಒಂದು ಸಂಸ್ಕೃತ ಇದು ಉಂಟು, ವಜ್ರಾದಪಿ ಕಠೋರಾಣಿ ಮಧುರೇನ ಕುಸುಮಾದಪಿ ಅಂತ. ಹ್ಯೂಮನ್ ಬೀಯಿಂಗ್ ಇದ್ದಾಗ ಎಸ್, ಆ ಕುರ್ಚಿ ಮೇಲೆ ಕುಂತಾಗ ಅಷ್ಟು ಕಠಿಣವಾದ ಎಷ್ಟೋ ಸಮಸ್ಯೆಗಳಿದ್ದು ಅಂಥ ಕಠಿಣವಾದ ತೀರ್ಪನ್ನು ನೀಡುವಂಥ ವ್ಯಕ್ತಿ ವ್ಯಕ್ತಿಯಾಗಿದ್ದರು. ಅಂಥ ವ್ಯಕ್ತಿಯನ್ನು ಸರ್ವಿಸ್ನಲ್ಲಿರ್ಬೇಕಾದ್ರೆ ನಾವು ಕಳ್ಕೊಂಡ್ವಿ. It is a great loss to the judiciary, not only to our community, even the public, but it is a great loss to the judiciary and a nation. ಅಂದರೆ ಇಂಥವರು ಈಗ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But in addition to that, ಈ ಇಂಥ ವ್ಯಕ್ತಿತ್ವದ ಜುಡಿಷಿಯರಿ ಒಳಗೆ ಅವಶ್ಯ ಇದ್ದವರು. ಅದಕ್ಕಾಗಿ ಒಂದು ನನಗೆ ತಿಳಿದ ಮಟ್ಟಿಗೆ ಅವ್ರ ಬಗ್ಗೆ ಇನ್ನೂ ರಾಶಿ ಹೇಳು ಹೇಳ್ಬೋದು. ಆದರೆ ನೀವು ಪ್ರತಿಯೊಬ್ಬರು ತಿಳ್ ಗೊತ್ತುಂಟು, ಅವರೇನು is not unknown person. ಅವ್ರ ತಂದೆಯವರು ಅದೇ ನಮೂನಿ. ಅವ್ರ ತಂದೆಯವರು ನನಗೆ ತಿಳಿದ ಮಟ್ಟಿಗೆ ಅಫ್ಕೋರ್ಸ್ ಅವ್ರ ಜಡ್ಜ್ಮೆಂಟನ್ನು ನಾನು ನೋಡಿದ್ದೇನೆ, ಅವರನ್ನು ಅವರನ್ನು ನೋಡಿದ್ದೇನೆ, ಕಾಂಟ್ಯಾಕ್ಟ್ನಲ್ಲಿ ಬಂದಿದ್ದೆ, ಬಟ್ ನಾನು ಚಿಕ್ಕವನಿದ್ದೆ. ಆದರೆ ಈಗ ಅವ್ರದ್ದು ಜಡ್ಜ್ಮೆಂಟ್ ಎಲ್ಲ still today it is prevailing.
Landmark.
Yes, it is a landmark. ಅವರು ಪ್ರತಿಯೊಂದು ಜಡ್ಜ್ಮೆಂಟ್ ಹಿಂದೂ ಲಾ ಮೇಲೆ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಸಂಸ್ಕೃತ ಭಾಷೆಯನ್ನು ಕೋಟ್ ಮಾಡ್ತಿದ್ರು ಅವರು ಇನ್ ಎವರಿ ಜಡ್ಜ್ಮೆಂಟ್.
Yes.
ಅಂದರೆ ಕೆಲವು ಸಲ ಇವನ್ ನಾನು ಓಪನ್ಲಿ ನಿಮ್ಮ ಅಂದರೆ ಫ್ರ್ಯಾಂಕ್ಲಿ ಏನು ಹೇಳ್ತೇನೆ ಅಂತಂದರೆ, ಅವ್ರು ಎಷ್ಟು ಡೀಪ್ ಹೋಗ್ತಿದ್ರು ಅಂದರೆ ನನಗೆ ಸಹ ಒಮ್ಮೆ ಓದಿದ್ರೆ ಸಡಕ್ ನನಗೆ ಅರ್ಥ ಆಗೋದಿಲ್ಲ ಇತ್ತು, with what background he express his opinion. ಎರಡನೇ ಸಲ ಹೋದಾಗ it will give different ಇದು, ಮತ್ತು ನಮ್ಮನ್ನು ಆಳಕ್ಕೆ ತಗೊಂಡು ಹೋಗ್ತಿತ್ತು ಅದು. ವಿ ಜಿ ಸಭಾಯಕರ ಜಡ್ಜ್ಮೆಂಟು ಅದೇ ಥರ ಉಂಟು. There is no, ಅಂದರೆ ಇನ್ನೂವರೆಗೂ ಅವ್ರದ್ದು ಮೂರ ನೈಂಟಿ ನೈನ್ ಪರ್ಸೆಂಟು ಯಾವುದು ರಿವರ್ಸ್ ಆಗಿದ್ದು ನಾ ಕಂಡು ಬರಲಿಲ್ಲ. Ninety eight to ninety nine percent. So still it is a landmark judgment. Even as a district judge ಅವರ ಹೈಕೋರ್ಟ್ ಜಡ್ಜ್ ಇದ್ದಾಗ life imprisonment, death sentence, death sentence ಎಲ್ಲ ಕೊಡಬೇಕಾದ್ರೆ ವಜ್ರಾದಪಿ ಕಠೋರಾಣಿ ಆ ನಮೂನೆ ಇರಬೇಕು. ಅದು ಎವಿಡೆನ್ಸು ಎವಿಡೆನ್ಸನ್ನು ನೋಡ್ತಿದ್ರು ಹೊರತು Whatever the facts and what, what are the evidence placed before the court without any influence. ಆ ರೀತಿ ಅಂದರೆ ಅವರ ಜುಡಿಷಿಯಲ್ ಇದಕ್ಕೆ ಅಷ್ಟು ಅವಶ್ಯಕತೆ ಇದ್ದು ನಮಗೆ ಬೇಕು. ಮತ್ತು ಅವರು he dedica- dedicated his services for judiciary. As an advocate, he rendered his services to his clients. As a judicial officer, so very sincerely and honestly, he rendered his services. So with this, ನಾನು ಅವರನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ನನ್ನನ್ನು ನನಗೆ ವಿರಾಮ ಕೊಡಲಿಕ್ಕೆ ಕೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಕ್ಷರಾಗಿ ತಿಳಿಸುವುದೇನೆಂದರೆ, ಉಪನ್ಯಾಸ ಚೆನ್ನಾಗಿದೆ. ಹಿರಿಯ ವಕೀಲರಾದ ಶ್ರೀ ರಾಮಾ ಜೋಶಿಯವರು ವಿ ಜಿ ಸಭಾಯಿತ್ ಅವರ ಸ್ಮರಣೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರ ತಂದೆಯ ಬಗ್ಗೂ ಸ್ಮರಣೆಯನ್ನು ಮಾಡಿದ್ದಾರೆ. ಉಪಯುಕ್ತ ಭಾಷಣವೆಂದು ಭಾವಿಸುತ್ತೇನೆ. ಈಗ ನಾನು ವಂದನಾರ್ಪಣೆಯನ್ನು ಮಾಡಲು ಬಯಸುತ್ತೇನೆ. ಈವರೆಗೆ ನಾಗರಿಕರ ಮೂಲಭೂತ ಕರ್ತವ್ಯಗಳ ಕುರಿತು ಉತ್ತಮ ಉಪನ್ಯಾಸ ನೀಡಿದ ಅಸಿಸ್ಟೆಂಟ್ ಪ್ರೊಫೆಸರ್ ಸಮರ್ಥ ಅಡಿಗವರಿಗೆ ವಂದನಾರ್ಪಣೆಯನ್ನು ಮಾಡುತ್ತೇನೆ. ಉಪನ್ಯಾಸಕರನ್ನು ಗಾಯತ್ರಿ ಬಳಗಕ್ಕೆ ಪರಿಚಯಿಸಿ ಕಾರ್ಯಕ್ರಮ ನೀಡಲು ಸಹಕರಿಸಿದ ನಾರಾಯಣ್ ಪುರಾಣಿಕ್ ಅವರಿಗೆ ವಂದನೆಗಳು. ವಿ ಜಿ ಸಭಾಯಿತ್ ಇವರ ಸ್ಮರಣೆ ಮಾಡಿಕೊಟ್ಟ ಹಿರಿಯ ವಕೀಲರಾದ ಶ್ರೀ ರಾಮಾ ಜೋಶಿಯವರಿಗೆ ವಂದನೆಗಳು. ಕಾರ್ಯಕ್ರಮದ ಆರಂಭದಲ್ಲಿ ಲಲಿತ ಸಹಸ್ರನಾಮ ಪಠಣ ಮಾಡಿದ ಕುಮಾರಿ ಮನಸ್ವಿ ಭಂಡಾರಿ ಅವರಿಗೆ ನನ್ನ ಹೃತ್ಪೂರ್ವಕ ಆಶೀರ್ವಾದಗಳು ಮತ್ತು ಅವಳ ತಂದೆ ತಾಯಿಯವರಿಗೆ ವಂದನೆಗಳು. ಇಂಥ ಭೀಕರವಾದ ಮಳೆಯಲ್ಲಿಯೂ ಕಾರ್ಯಕ್ರಮಕ್ಕೆ ಬಂದು ಚಂದ ಕಾಣ್ ಚಂದ ಕಾಣಿಸಿದ ಮತ್ತು ಸಹಕರಿಸಿದ ತಮ್ಮೆಲ್ಲರಿಗೂ, ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿಯೂ ಸಹಕರಿಸಿದ ತಮ್ಮೆಲ್ಲರಿಗೂ ವಂದನೆಗಳು. ಮುಂದಿನ ತಿಂಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಕುರಿತು ಶಂಕರ್ ಹೆಗಡೆ ಭದ್ರನ್ ಅವರು ಪ್ರವಚನ ನೀಡಲಿದ್ದಾರೆ.
ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿ ಸ್ಫುರತ್ತಾರಾ स्मितमुखीमां पीनवक्षोरुहां पाणिभ्यां मणिपूररत्नचषकं रक्तोत्पलं बिभ्रतीं सौम्यां रत्नघटस्थरक्तचरणां ध्यायेत् परामम्बिकाम्। ध्यायेत् पद्मासनस्थां विकसितवदनां पद्मपत्रायताक्षीं हेमाभां पीतवस्त्रां करकलितलसद्धेमपद्मां वराङ्गीं सर्वालङ्कारयुक्तां सततमभयदां भक्तनम्रां भवानीं श्रीविद्यां शान्तमूर्तिं सकलदुरन्तां सर्वसम्पत्प्रदात्रीं सकुङ्कुमविलेपनामणिकचुम्बिकस्तूरिकां समन्दहसितेक्षणां सशरचापपाशाङ्कुशाम् अशेषजनमोहिनीमरुणमाल्यभूषां वरां जपाकुसुमभासुरां जपविधौ स्मरेदम्बिकाम्। अरुणां करुणान्तरङ्गिताक्षीं धृतपाशाङ्कुश पुष्पबाणचापाम् अणिमादिभिरावृतां मयूखैः रहमित्येव विभावये भवानी। ॐ ऐं ह्रीं श्रीं श्रीमाता श्रीमहाराज्ञी श्रीमत्सिंहासनेश्वरी चिदग्निकुण्डसम्भूता देवकार्यसमुद्यता उद्यद्भानुसहस्राभा चतुर्बाहुसमन्विता रागस्वरूपपाषाढ्या क्रोधाकाराङ्कुशोज्ज्वला मनोरूपे शुभोदण्डा पञ्चतन्मात्रसायका निजारुणप्रभापूरमज्जद्ब्रह्माण्डमण्डला चम्पकाशोकपुन्नाव सौवर्धिकरसत्कचा कुरुविन्दमणिश्रेणी कनत्कोटीरमण्डिता अष्टमी चन्द्रविभ्राजदलिकस्थलशोभिता। मुखचन्द्रकलङ्काभ मृगनाभिविशेषक वसनस्मरमाङ्गल्यगृहतोरणचिल्लिका वक्त्रलक्ष्मीपरीवाह चलन्मीनाभलोचना नवचम्बकपुष्पाभनासादण्डविराजिता ताराकान्तितिरस्कारी नासाभरणभासुरा कदम्बमञ्जरी क्लुप्तकर्णपूरमनोहरा ताटङ्कयुगलीभूततपनोडुपमण्डला पद्मरागशिलादर्श परिभाविकपोलभूः नवविद्रुमबिम्बश्रीन्यक्कारीरदनच्छदा शुद्धविद्याङ्कुराकारद्विजपङ्क्तिद्वयोज्ज्वला कर्पूरवीटिकामोदसमाकर्षद्दिगन्तरा निजसल्लापमाधुर्यविनिर्भत्सितकच्छपी मन्दस्मितप्रभापूरमज्जत्कामेशमानसा अनाकलितसादृश्यचिबुकश्रीविराजिता कामेशबद्धमाङ्गल्यसूत्रशोभितकन्धरा कनकाङ्गदकेयूरकमनीयभुजान्विता रक्तग्रैवेयचिन्दाकलोलमुक्ताफलान्विता कामेश्वरप्रेमरत्नमणिप्रतिपणस्तनी नाथालवालरोमाली लताबलकुचद्वयी लक्षरोमलताधारतासमुन्नेय मध्यमा धनभारदलन्मध्य पट्टबन्धवलित्रया अरुणारुणकौसुम्भवस्त्रभास्वत्कटीतटी रत्नकिङ्किणिकारम्यरशनादामभूषिता कामेशज्ञातसौभाग्यमार्दवोरुद्वयान्विता माणिक्यमकुटाकारजानुद्वयविराजिता इन्द्रगोपपरिक्षिप्तस्मरतूर्णाभशकिका गूढगुल्फाकूर्मपृष्ठजयिष्णुप्रपदान्विता नखदीप्तिसञ्छन्न नमज्जनतमो गुण पदद्वयप्रभाजाल पराकृतसरोरुह शिञ्जानमणिमञ्जीरमण्डितश्रीपदाम्बुजा मराली मन्दगमना महालावण्यशेवधिः सर्वारुणानवद्याङ्गी सर्वाभरणभूषिता शिवकामेश्वराङ्कस्था शिवास्वाधीनवल्लभा सुमेरुमध्यशृङ्गस्था श्रीमन्नगरनायिका चिन्तामणिगृहान्तस्था पञ्चब्रह्मासनस्थिता महापद्माटवी संस्था कदम्बवनवासिनी सुधासागरमध्यस्था कामाक्षी कामदायिनी देवर्षिगणसङ्घात स्तूयमानात्मवैभवा भण्डास भण्डास्रवदोद्युक्तशक्तिसेना समन्विता सम्पत्करी समारूढ सिन्दुरव्रजसेविता अश्वारूढ दुष्कृताश्वकोटिकोटिभिरावृता चक्रराजरथारूढ सर्वायुधपरिष्कृता गेयचक्ररथारूढ मन्त्रिणी परिसेविता गिरिचक्ररथारूढ दण्डनादा पुरस्कृता ज्वालामालि मालिनिकाक्षिन्तवह्नि प्राकारमध्यका भण्डसैन्यवदोद्युक्तशक्तिविक्रमहर्षिता नित्या पराक्रमोडोपनिरीक्षण समुत्सुका भण्डपुत्र ವದೋದ್ಯುಕ್ತ ಬಾಲಾ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗಪದದೋಷಿತ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀಘಟೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹಾಸಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರವರ್ಷಿಣಿ ಕರಾಂಗುಲಿ ನಖೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನಿಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ಥಿತ ವೈಭವ ಹರನೇತ್ರಾದಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ ಕಂಠಾದಿಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಂಠದೋಭಾಗಧಾರಿಣಿ ಮೂಲಮಂತ್ರಾತ್ಮಿಕಾ ಕೂಲ ಮೂಲಕೂಟತ್ರಯ ಕೂಟತ್ರಯಕಲೇವರ ಕುಲಾಮೃದೈಕರಸಿಕಾ ಕುಲ ಸಂಕೇತಪಾಲಿನಿ ಕುಲಾಂಗನಾ ಕುಲಾಂತಸ್ಥಾ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂಕಸ್ಥಾ ಸಮಯಾಚಾರ ತಲ್ಪರ ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿಪುರಾಂತ ಹೃದಿತ ವಿಷ್ಣು ಗ್ರಂಥಿ ವಿಭೇದಿನಿ ಆಜ್ಞಾಚಕ್ರಾಂತರಾಳಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ ತಟಿಲತಾ ಸಮೃದ್ಧಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ವಿಸತಂತುತನೀಯಸಿ ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಠಾರಿಕಾ ಭದ್ರಪ್ರಿಯಾ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ ಭಕ್ತಿಪ್ರಿಯಾ ಭಕ್ತಿಗಮ್ಯ ಭಕ್ತಿವಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಕರಿ ಶ್ರೀಕರಿ ಸಾಧ್ವಿ ಶರಚ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲಾ ಶಾಂತ ನಿಷ್ಕಾಮ ನಿರುಪಪ್ಲವ ನಿತ್ಯಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ ನಿರಾಗಾರ ಮಥನಿ ನಿರ್ಮದ ಮದನಾಶಿನಿ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ
ನೀವು ನಾನು
ಅವರೇ ಕಲ್ಪಿಸಿದ್ದಾರೆ.
ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನಿ ನಿಷ್ಕ್ರಿಯಾ ನಿಷ್ಪರಿಗ್ರಹ ನಿಸ್ತುಲಾ ನೀಲತಿಕುರ ನಿರಪಾಯ ನಿರತ್ಯ ದುರ್ಲಭ ದುರ್ಗಮ ದುರ್ಗಾ ದುಃಖಹಂತ್ರಿ ಸುಖಪ್ರದ ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣಾ ಸಮಾನಾಧಿಕವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಯ ಸರ್ವಮಯಿ ಸರ್ವಯ ಮಂತ್ರಸ್ವರೂಪಿಣಿ ಸರ್ವಯಂತ್ಯಾತ್ಮಿಕಾ ಸರ್ವತಂತ್ರರೂಪ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀರ್ಮೃಡಪ್ರಿಯಾಃ.
ಅದು ಇಲ್ಲೇ ಕಂಪ್ಲೀಟ್ಲಿ ಬೆಂಗಳೂರು ನಾನು
ಶ್ರದ್ಧಾ ಮೇಧಾಯಶಂ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಾರೋಗ್ಯಂ ದೇಹಿ ಮೇ ಜಗ.